ಹೌದು.
ಋಷಿ ಮುನಿಗಳು, ಸಂತರು, ಶರಣರು, ಸಿದ್ಧರು ತಮ್ಮ ಬದುಕಿನುದ್ದಕ್ಕೂ ಕೂಡ ತ್ಯಾಗದ ಜೀವನವನ್ನು ಸಾಗಿಸಿ ಬದುಕಿಗೆ ಈ ಜಗತ್ತಿಗೆ ಭೋಗವನ್ನ ಭಾಗ್ಯವನ್ನ ತಂದು ಕೊಟ್ಟಿರ್ತಕ್ಕಂಥ ಮಾನವರು ಅಂತ ಹೇಳ್ತಾರೆ.
ಸಾಗಿಸಿ ಹೌದು ಹೌದಪ್ಪ.
ಅದಕ್ಕೆ ಪುಣ್ಯಾತ್ಮರ ಸತ್ಯಸಿದ್ಧರು ಕನಸಿನೊಳಗ ಸಹಿತ ಕೊಟ್ಟಿರ್ತಕ್ಕಂಥ ಭಂಡಾರ ಭಕ್ತನ ಬಾಳಿಗೆ ಬಂಗಾರ ಆಗೈತಿ ಅಂತಕ್ಕಂಥ ಇತಿಹಾಸವನ್ನು ಬರೀತಾರ.
ಹಾ, ಬರಿತಾರ್ರಿಪ್ಪ.
ಅದಕ್ಕೆ ಭಕ್ತನ ಬಾಳಿಗೆ ಬಂಗಾರ ಅಂತಕ್ಕಂಥದ್ದು.
ಹೌದು
ಅದಕ್ಕೆ ಪುಣ್ಯಾತ್ಮರೇ ಜೋಳಿಗೆ ತಗೊಂಡು ಮುರುಗೇಂದ್ರ ಶಿವಯೋಗಿಗಳು ಪುಣ್ಯಾತ್ಮರೇ ಗೂಟಿಗೆ ಹಾಕಿರತ್ತ.
ಹೌದು.
ಮಠದಾಗ ಗೂಟಿಗೆ ಹಾಕಿರ್ತಕ್ಕಂಥ ಜೋಳಿಗೆ ಒಳಗ ಯಾರೋ ಒಂದು ದುಡ್ಡು ನೀಡಿರುತ್ತ ದುಡ್ಡ.
ಅವಾಗ್ರಿಪ್ಪ ಏನಾಗ್ತದ?
ಅವಾಗ ಶ್ರೀಮದ್ ಅಥಣಿ ಗಚ್ಚಿನ ಮಠದ ಪೂಜ್ಯರು ಹೇಳಿದಿರತ್ತ, ಏ ಇದ್ರಾಗ ಚೋಳ ಬಂದತ್ತೆ ಚೋಳ ಬಂದತ್ತೆ ತೆಗೀರಿ ತೆಗೀರಿ ಅಂತಕ್ಕಂಥ ಮಾತು ಹೇಳ್ತಾರ.
ಹೌದು ಹೌದು ಹೌದಪ್ಪ.
ಅವಾಗ ಮಠದಾಗ ಸೇವಕರು ಬಂದು ನೋಡಿದಾಗ ಒಳಗೆಲ್ಲ ಜೋಳಿಗ್ಯಾಗ ಕೈ ಹಾಕಿ ನೋಡಿದಾಗ, ಯಪ್ಪ ಚೋಳ ಎಲ್ಲೈತ್ರಿ, ಇದು ದುಡ್ಡು ಐತಿ, ಅದಕ್ಕ ನಾ ಚೋಳ ಅಂತ ತಕ್ಕೊಂಡು ಹೋಗುವಂತಕ್ಕಂಥ ಮಾತು.
ಹೌದು ಹೌದು ಹೌದು
ಅದಕ್ಕೆ ಬಂಧುಗಳೇ, ನಿಜವಾಗಿರ್ತಕ್ಕಂಥ ತ್ಯಾಗದೊಳಗ ಆನಂದ ಐತಿ ಅಂತಕ್ಕಂಥದನ್ನ. ಯಾಕಂದ್ರ ವಜ್ರಾಡ್ ಗ್ರಾಮದ ಇಬ್ಬರು ಪುಣ್ಯಾತ್ಮರ ಮಕ್ಕಳು ತಾಯಿ ತಂದೆಯನ್ನು ನೋಡ್ತಕ್ಕಂಥ ವ್ಯವಸ್ಥೆ, ತಂದೆ ತೀರ್ಕೊಂಡು ಹೋಗಿದ ತಾಯಿ ಬದುಕಿದ್ದಳು.
ಹೌದು.
ಆ ತಾಯಿಯನ್ನು ಸರಿಯಾಗಿ ಶುಶ್ರೂಕ್ರಿಯೆ ಮಾಡೋ ಸಲುವಾಗಿ, ಆರೈಕೆಯನ್ನು ಮಾಡೋ ಸಲುವಾಗಿ ಒಂದಿಷ್ಟು ದುಡ್ಡ ಒಂದ್ ಎಕರೆ ಜಮೀನು ಇಟ್ಟಿದ್ರಂತ.
ಹೌದು ಹೌದು. ಇಟ್ಟಿದ್ರು.
ಅವಾಗ ಪುಣ್ಯಾತ್ಮರ ಕಾಲಾಂತರವಾಗಿ ಸೇವಾ ಮಾಡಿದ ಮಾಡಿದ ಪ್ರಯತ್ನ ಮಾಡಿ ಆವಿಷ್ಯದ ರೇಷೆ ಮುಗಿಲಿಕ್ಕೆ ಬಂತು.
ಹೌದು ಹೌದು.
ಅವಾಗ ಬಂಧುಗಳೇ ತಾಯಿ ತೀರ್ಕೊಂಡು ಹೋಗ್ತದ.
ಹೋಗ್ತದ.
ತಾಯಿ ತೀರಿದಂತಹ ಸಂದರ್ಭದೊಳಗ ಅಣ್ಣ ಬಂದ ಕೆಲವೊಂದ್ ದಿವಸ ಆದ ಬಳಿಕ ಇನ್ನು ತಮ್ಮ ಭೂಮಿ ಪಾಲ್ ಹಚ್ಚೋನು, ತಾಯಿ ತೀರ್ಕೊಂಡು ಬಳಿಕ ಇಟ್ಟು ಭೂಮಿ ಪಾಲ ಹಚ್ಚೋನು ಅಂದಾಗ ತಮ್ಮಂತನ ತಾಯಿ ಸಲುವಾಗಿ ನಾ ಬಹಳ ತ್ರಾಸ್ ತಗೊಂಡೇನಿ, ನಾ ಭೂಮಿ ಕುಡುದಿಲ್ಲ ಅಂತಾನ.
ಹೌದು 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 ಹೌದು
ಅಣ್ಣಂತಾನ ನಾ ಬಿಡುದಿಲ್ಲ ಅಂತಾರ. ಇಬ್ಬರ ಮಧ್ಯದಲ್ಲಿ ಹೊಲ ಕದನ ಹಚ್ಚಿ ಬಿಡ್ತು.
ಹೌದು
ಅವಾಗ ವಿಚಾರ ಬಂತು, ಇದು ನನಗೂ ಬೇಡ ನಿನಗೂ ಬೇಡ, ಗಚ್ಚಿನ ಮಟ್ಟಕ್ಕೆ ಕೊಟ್ಟು ಬಿಡ್ನ ತಿಳ್ಕೊಂಡು ಬಂದು ಬಿಡ್ತಾರ.
ಹೌದು.
ಅವಾಗ ಮಠದೊಳಗ ಪೂಜ್ಯರು ಪುಣ್ಯಾತ್ಮರು ಕೂತಿರ್ತಕ್ಕಂಥ ಸಂದೊಳಗ ಯಾವ್ರದವ್ರು ಯಾಕೆ ಬಂದಿರಿ ಅಂತಕ್ಕಂಥದ್ದು ಹೇಳಿದಾಗ, ಯಪ್ಪ ಒಂದ್ ಎಕರೆ ಹೊಲ ಒಂದ್ ಹತ್ತಿಪ್ಪತ್ತು ಸಾವಿರ ರೂಪಾಯಿ ರೊಕ್ಕ ಅದಾವು, ಅವು ನಿಮ್ ಮಠಕ್ಕೆ ಕೊಡ್ಬೇಕಂತೀವಿ, ಯಾಕೆ ಕೊಡ್ತೀರಿ?
ಅವಾಗ ಹಾ, ಅವಾಗ ಏನ್ ಹೇಳ್ತಾರ್ರಿಪ್ಪ ಇವರು?
ನಮ್ ತಾಯಿನ ನೋಡೋ ಸಲುವಾಗಿ ಒಂದ್ ಎಕರೆ ಜಮೀನ ಒಂದಿಷ್ಟು ದುಡ್ಡು ಇಟ್ಟಿದ್ವು, ಎಲ್ಲಾ ದುಡ್ಡು ಖರ್ಚಾಗಿ ಒಂದ್ ಹತ್ತಿಪ್ಪತ್ತು ಸಾವಿರ ಉಳಿದಿರ್ಬೇಕು. ಆ ದುಡ್ಡ ಮತ್ತು ಭೂಮಿ ಪಾಲ ಹಚ್ಚೋಣ ಅಂದ್ರೆ ತಮ್ಮ ಕುಡುದಿಲ್ಲಂತನ ನಾ ಬಿಡುದಿಲ್ಲಂತನು, ಅದಕ್ಕೆ ನನಗೂ ಬೇಡ ಇವನಿಗೂ ಬೇಡ ಅಂತ ಮಠಕ್ಕೆ ಕೊಡ್ಲಿಕ್ಕೆ ಬಂದಿದ್ವಿ ಅಂದ್ರ.
ಹೌದು ಹೌದು ಹೌದು. ಅವಾಗ ಏನಂತಾರ್ರಿಪ್ಪ?
ಅವಾಗ ಪುಣ್ಯಾತ್ಮರೇ ಅದಕ್ಕೆ ಹೇಳ್ತಾರ ಪಾರಮಾರ್ಥ ಪ್ರಪಂಚದ ಚೇತನಾ ಶಕ್ತಿ ಅಂತ ಕರೀತಾರ, ಶಿವಯೋಗದ ಶಿಖರವನ್ನೇರಿರ್ತಕ್ಕಂಥ ಮಾನುಭಾವ ಅಂತ ಹೇಳ್ತಾರ.
ಏನ?
ಅದಕ್ಕೆ ಅಥಣಿ ಶ್ರೀಮದ್ ಅಥಣಿ ಅಂದಾಗ ಬೋರ್ಡ್ ನೋಡಿದ್ರು ಬೆಂಗಳೂರು ಧಾರವಾಡ ಜನ ಕೈ ಮುಗಿತಾರ ಬಸ್ಸಿಗೆ.
ಹೌದು ಹೌದು
ಮುರುಗೇಂದ್ರ ಶಿವಯೋಗಗಳು ಜನ್ಮದಂದ ಕರ್ಮಭೂಮಿಯಿಂದ ಬಂದಿರತಕ್ಕಂಥ ಅಂತ ಸಂದರ್ಭದೊಳಗ ಅವಾಗ ಗುರುಗಳು ಹೇಳ್ತಾರತ್ತ ಪೂಜ್ಯರು, ಬಳಗೋಡ್ರ ನೀವೇ ಗಳಿಸಿದ ಜಮೀನ ನಿಮ್ಮ ಒಪ್ಪಗಿಟ್ಟದ್ ನಿಮ್ಗ ಉಣ್ಣು ಗುಡುವತ್ತದ ಕದನ ಹಚ್ಚದ.
ಹೌದು ಹೌದು ಹೌದು. ಏನಂತಂದ್ರಿಪ್ಪ? ಹಚ್ಚದ.
ನಿಮ್ಮಿಬ್ಬರಲ್ಲಿ ಕದನ ಹಚ್ಚದ. ಮತ್ತ ಅಕಸ್ಮಾತ್ ಆ ಭೂಮಿ ಅಷ್ಟು ದುಡ್ಡು ತಂದು ಈ ಮಟ್ಟಕ್ಕೆ ಕೊಟ್ಟ ಬಳಕ ಇಲ್ಲಿ ಎಷ್ಟು ಮಂದಿ ಅದರಂದ ಅನ್ನ ಉಣ್ತಾರ, ಅವರು ಹಿಂಗ ಜಗಳಾಡ್ಕೊತ್ ಕೂತ್ರ ಯೋಗ್ಯ ಆಗೋದಿಲ್ಲಪ್ಪ, ನಿಮ್ಮದು ನಿಮಗಿರ್ಲಿ ಅಂತಕ್ಕಂಥ ಮಾತು ಹೇಳ್ತಾರತ್ತ. ಇದು ತ್ಯಾಗದ ಸಂಕೇತ ಅಂತ ಹೇಳ್ತಾರ.
ಹೌದು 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 ಹೌದು. ಇದು ತ್ಯಾಗದ.
ಈಗ ಹಂಗಿಲ್ಲ ಪುಣ್ಯಾತ್ಮರೇ, ಆ ಈಗಿನ ಕಾಲ ಬೇರೆ ನಡೆದಿರ್ತಕ್ಕಂಥದ್ದು.
ಈಗ ಹೆಂಗದ? ಹೌದು
ಅದಕ್ಕ ಯಾರ ಹಿಂದೆ ಪುಣ್ಯಾತ್ಮರು ತ್ಯಾಗದ ಸಂಕೇತ ಮೇಲೆ ಈ ಜಗತ್ತನ್ನ ಕಟ್ಟರು, ಪಾರಮಾರ್ಥ ಲೋಕವನ್ನ ಕಟ್ಟರು, ಅವರ ಹೆಸರಿನ ಮೇಲೆ ಇವತ್ತು ನಾವೇನ್ ಮಾಡಾಕತ್ತಿದ್ವಿ ಅಂದ್ರ ಪುಣ್ಯಾತ್ಮರ ಹಿಂದಿನ ಮಹಾತ್ಮರಿಗೆ ಋಷಿಗಳಿಗೆ ಒಪ್ಪತ್ತು ಸರಿಯಾಗಿ ಹೊಟ್ಟೆ ತುಂಬ ಅನ್ನ ಸಿಕ್ಕಿಲ್ಲ ಅಂತ ಕಾಡ ಕಾಂತಾರದೊಳಗೆ ಹಾಡಿದ್ರಿಲ್ಲ.
ಹೌದು, ಸಿಕ್ಕಿಲ್ಲ.
ಆ ಕಾರಂಬ ಕತ್ತಲಿ ಬೋರಂಬ ಜಡಿಮಳಿ ಸುರಿತಿದ್ರು ಕೂಡ ಶಿವನಾಮ ಒಂದು ಕ್ಷಣನೂ ಕೂಡ ಬಿಡ್ಲಿಲ್ಲ ಅಂತವ್ರು.
ಹೌದು,
ಆದ್ರೆ ನಾವ್ ಹಿಂಗ ಅನುಕೂಲ ಸಿಂಧುವಾಗಿ ಬಿಟ್ಟಿದೀವಿ.
ಬಿಡಲಿಲ್ಲ.
ಬಹಳ ಅರ್ಜೆಂಟ್ ಕಾರ್ಯಕ್ರಮ ಅದಾವ ಅಂದ್ರೆ ಪೂಜೆನ ಬಿಟ್ಟು ಬರಂತಕ್ಕಂಥ ಕಾಲ ನಮ್ಮ ನೋಡ್ದಾವು.
ಹೌದು ಹೌದೌದು.
ಅದಕ್ಕೆ ದೇವರು ನಮಗೆ ಒಲಿಲಿಕ್ಕೆ ಸಾಧ್ಯ ಇಲ್ಲ.
ಹಾ,
ಈ ಜಗತ್ತಿನೊಳಗ ಪುಣ್ಯಾತ್ಮರೇ ಧರ್ಮ ಉಳಿಬೇಕಾಗ್ಯದ, ಕರ್ಮ ನಶಿಸಬೇಕಾಗ್ಯದ.
ಹೌದ್ರಿ. ಹೌದು
ಆದ್ರೆ ಪುಣ್ಯಾತ್ಮರೇ ಕರ್ಮದ ಪ್ರಭಾವ ಹೆಚ್ಚಾಗಿ ಬಿಟ್ಟದಿ. ಎಲ್ಲಿ ಹೋಗ್ತಿ ಹೋಗ್ ಕರ್ಮಕ್ಕೆ ಜಯ ಅಂತಕ್ಕಂಥ ಕಾಲದ, ಧರ್ಮವಂತರಿಗೆ ಸುಭಿಕ್ಷ ಕಾಲ ಅಲ್ಲಿದು.
ಹೌದು ಹೌದು. ನಡ್ದದ ಇಲ್ಲ,
ಅದಕ್ಕೆ ಆದ್ರೂ ಕೂಡ ಒಂದ್ ದಿವ್ಸ ಧರ್ಮ ಬೆಳಕನ್ನ ಚೆಲ್ತದ, ಆದ್ರ ನೀನು ಕಾಯ್ಬೇಕಾಗ್ತದತ್ತ.
ಚಲ್ತದ, ಕಾಯ್ಬೇಕಾಗ್ತದ
ಅದಕ್ಕೆ ಬಲ್ಲವ್ರೇನ್ ಹೇಳ್ರು ಪುಣ್ಯಾತ್ಮರೇ, ದೇವರನ್ನ ನಂಬಿ ಧರ್ಮವನ್ನ ನಂಬಿ ಯಾರೂ ಕೆಟ್ಟಿಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಹೇಳ್ತಾರ.
ಅದಕ್ಕ ವಿಶೇಷವಾಗಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರ, ಯಾವಾಗ ಮಲ್ಲವಡಿಯ ಅಜ್ಜನ ಅಪ್ಪನೆಯನ್ನು ಪಡ್ಕೊಂಡು ಸರಕೊಳ್ಳೂರು ಗ್ರಾಮಕ್ಕೆ ಹೋಗ್ತಕ್ಕಂಥ ಪ್ರಸಂಗದೊಳಗ ಕಲ್ಲೂರು ಕಡಿಮಟ್ಟಕ್ಕೆ ಹೋಗ್ಲಕತ್ತ ನಾವು ಹೋಗುವಂತ ಸಂದರ್ಭದೊಳಗ ದಾರಿ ಒಳಗ ಪವಾಡ ನಡೀತದ.
ಏನ್ರಿಪ್ಪ ವಿಶೇಷ? ಹೌದು, ನಡೀತದ.
ಅಜ್ಜ ವಯಸ್ಸು ನೂರ ಹತ್ತಾಗೈತ್ ಕರೆ ಬೀಡಿ ಒಟ್ಟ ಬಿಡುವಲ್ ನೋಡ. ಹೆಜ್ಜಿಗೊಮ್ಮೆ ಹೇಳ್ತಾನೋ ಹೆಜ್ಜಿಗೊಮ್ಮೆ ಕುಂದಿರ್ತಾನೋ, ವಯಸ್ಸದಾಗ ಹೆಂಗಿರ್ಬೇಕತ್ತ.
ಇದಕ್ಕೆ ಹಚ್ಚಕ್ರಿ.
ಹ್ಮ್ ಅದಕ್ಕೆ ನಮ್ಮ ಕಲ್ಮೇಶ್ ಮಾಸ್ತರ್ ಹೇಳ್ತಾನ, ಅಜ್ಜ ಇಟ್ಟ ಇಲ್ಲಿ ಓಡಾಡ್ತಾನ ಮತ್ತು ಹರಿಯದಾಗ ಮುದುಕಿ ಜೋಡಿ ಹೆಂಗ್ ಓಡಾಡಿರ್ಬೇಕಂತ ಅವ್ರು ಕೇಳ್ತಾರ.
ಹೌದು ಹೌದು.
ಹೌದಿಲ್ಲ? ಅದಕ್ಕ ಬಂಧುಗಳೇ ತಾವೆಲ್ಲ ನೋಡ್ರಿ ಬೇಕಾರ ಮಾಸ್ತರ ಪೂಜಾರಿಯಪ್ಪ, ಈ ಮುತ್ಯಾನ ಗೋಣ ಹಿಂಗ ಅಳಿಗಾಡ್ತೈತೆ, ಮುದುಕಿದ ಹಿಂಗ ಅಳಿಗಾಡ್ತೈತೆ.
ಹಾ, ಹೌದು.
ಯಾ ನನಗೇನು ಗೊತ್ತದ, ನಿಮ್ಮನ್ನ ಕೇಳ್ಬೇಕದು, ಹೌದಿಲ್ಲ?
ಯಾಕ್ರಿಪ್ಪ?
ಅದಕ್ಕೆ ನೋಡ್ರಿ ಬೇಕಾರ ಆ ಮುತ್ಯಾನ್ ಹಿಂಗ ಅಳಿಗಾಡ್ತೈತೆ.
ಹೌದು ಹೌದು.
ಐದು ಕಾರಣ ಏನು ಅಂತ ಕೇಳಿದ್ರ ನೀವು ಹೇಳಿದ್ದ ಹೇಳ್ತಾನೆ, ಮತ್ ನನ್ನ ಕಡೆ ತಂದಿರಿ ನೀವು.
ಏನ್ರಿಪ್ಪ ಕಾರಣ? ಹಾ ಹಾ,
ಹರಿದ ಕಾಲದಾಗ ಗ್ವಾಡಿ ಜಿಗಿ ಬಾಗಲ ಮುರಿ ಚಿಮಣಿ ಆರ್ಸತ್ತೇಳಿ ಪ್ರಪಂಚ ಬೇಕನ ಬೇಕನತ್ ಒಳಗೆ ಓಡೋಡಿ ಬರ್ತಿದ್ದಿ.
ಹೌದು ಹೌದು ಹೌದು. ಹಾ, ಹೌದು ಹೌದು
ಈಗ ಅರವ ಈಗ ಎಂಬತ್ತ ನೂರ ಹತ್ತು ವರ್ಷ ಆಗ್ಯಾವು. ಈಗ ನಿನಗೆ ಪ್ರಪಂಚ ಬೇಕನ ಬೇಕನ್ನತ್ತೈತೆ ಅದು ಮುದುಕಿ. ನಾನು ಮುಗದತ್ ಸಂತ ನಾವಲ್ಲ ವಲ್ಲ ತಿಮ್ಮತ್ತಿರ್ತಾನ.
ಹೌದು ಹೌದೌದು
ಅದಕ್ಕ ಅಜ್ಜನ್ ಮೂರಿ ಚಂಜ ಹಿಡಿದು ನೋಡಾಕತ್ತೀನಿ, ಒಂದು ಜಾಗನ ಒಂದು ಕ್ಷಣ ಕುಂದ್ರಕ್ತಾ ಇರಲಿಲ್ಲ. ವಯಸ್ಸರ ನೂರ ಹತ್ತಾಗೈತಾರ. ಆ ಅದಕ್ಕೆ ಪುಣ್ಯಾತ್ಮರೇ ಇರ್ಲಿ, ಅದು ಈ ವಯಸ್ಸಿನ ಹಿಂಗದ ನಮ್ಮ ತಾವಾಗ ಹೆಂಗಿರ್ಬೇಕಂತಕ್ಕಂಥದ್ದು ಆಲೋಚನೆ ಮಾಡೋದೈತಿ.
ಹೌದು. ಹಾ,
ಆದ್ರೆ ಒಂದು ಮಾತು ಇಲ್ಲಿ ಹೇಳೋದು ಏನಂತ ಕೇಳಿದ್ರ, ಇವತ್ತಿನ ಕಾಲದಾಗ ಐವತ್ತು ವರ್ಷ ಆಗ್ತಾವಲ್ಲ ಗ್ಯಾರಂಟಿ ಇಲ್ಲ ಆಗ್ಯದ.
ಏನ್ರಿ? ಇಲ್ಲ.
ಆದ್ರ ನೂರ ಹತ್ತು ವರ್ಷ ಬದುಕಿರ್ತಕ್ಕಂಥ ಪುಣ್ಯಾತ್ಮರು ಬೆಂಚಿನ ಮಾಡಿ ಗ್ರಾಮದಾಗ ಸಿಗ್ತಾರಂದ್ರ ಅಂತವ್ರು ನೋಡೋದನ್ನೇ ಒಂದು ನಮ್ಮ ಭಾಗ್ಯ ಅಂತಕ್ಕಂಥ ಮಾತನ್ನ ಅತ್ಯಂತ ಹೆಮ್ಮೆದಿಂದ ಹೇಳ್ತಾ ಇದ್ದೀನಿ ಬಂಧುಗಳೇ.
ಹೌದು ಹೌದು ಹೌದು.
ಯಾಕಂದ್ರ ಇವತ್ತು ನಾನು ಕಂಕನೋಡಿ ಗ್ರಾಮದಾಗ ನೂರ ಐದು ವರ್ಷ ಆಗಿರ್ತಕ್ಕಂಥ ಅಜ್ಜಿಗೆ ಅವರೆಲ್ಲ ಗಿರಿಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು. ಆ ಅಜ್ಜಿ ಕುಟುಂಬ ಎಟ್ಟಾಗೈತೆ ಅಂತ ಕೇಳಿದ್ರೆ ಎರಡ್ ನೂರ ಹತ್ತು ಮಂದಿ ಇದಾರ. ಎರಡ್ ನೂರ ಹತ್ತು ಮಂದಿ ಅಂತ ಅಜ್ಜಿಗೆ ಹೂವು ಹಾರಿಸ್ಲಕ್ ಕರ್ಕೊಂಡು ಹೋಗಿದ್ರು ನನಗ. ಮತ್ತ ಈ ಅಜ್ಜಗೆ ನೂರ ಹತ್ತು ಅಂದ್ರೆ ಸಣ್ಣದಾಗದಲ್ಲ ಅದು, ಮತ್ತಿನ ಅಜ್ಜ ಹಂಗ ಓಡಾಡಿ ಓಡ್ಲತ್ತಾನ. ಅದಕ್ಕ ಇದಕ್ಕೇನು ಕರೀತಾರ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಪುಣ್ಯದ ಶರೀರ ಅಂತ ಕರೀತಾರೆ ಇವ್ರು.
ಏನಂತಂದ್ರಿಪ್ಪ? ಹೌದು ಹೌದಪ್ಪ.
ಆ ಯಾರ್ದು ಪುಣ್ಯದ ಬಲ ಇರ್ತದಲ್ಲ ಅವ್ರಿಗೆ ಈ ದೀರ್ಘ ಆಯುಷ್ಯ ಸಿಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ಕನಸಿನೊಳಗ ಕಸ್ತೂರ ದೇವಿಗೆ ಯಾವ ರೀತಿ ಪುಣ್ಯಾತ್ಮರೇ ಮಲ್ಲ ಒಡೆಯರ್ ಭಂಡಾರ ಕೊಟ್ರು.
ಹೌದು ಹೌದು ಹೌದು.
ಗೌಡಗು ಒಡ್ಡು ಒಡಿತಿತ್ತು, ಆ ಒಡ್ಡಕ್ಕೆ ಭಂಡಾರ ಕೊಟ್ರು. ಆ ಆ ಗೌಡನ ಹೆಂಡತಿಗೆ ಮಕ್ಕಳಿಲ್ಲದಾಗ ಪುಣ್ಯಾತ್ಮರೇ ಲಿಂಬೆ ಹಣ್ಣನ್ನು ಕೊಡ್ತಾರ. ನಿನ್ನ ಹೊಟ್ಟೆಲಿ ಒಂದು ಹೆಣ್ಣು ಹುಟ್ಟತದ, ಅದನ್ನ ನನಗ್ ಕೊಡ್ಬೇಕಂತ ಕರಾರು ಮಾಡ್ತಾರ. ಆ ಕರಾರು ಮಾಡಿದಂತ ಮಾತು ಮರಿತನ, ಮರೆತು ಮುಂದೆ ಏನ್ ಹಾಲತ್ತಾಗ್ತದ ಅಂತಕ್ಕಂಥದ್ದು.
ಕನಸಿನ್ಯಾಗ ಕಟ್ಟದಿ ತಾಳಿ, ಮಣಿಯಾಗ ಎತ್ತದ ಗೌಳಿ.
ಅದಕ್ಕೆ ಬಂಧುಗಳೇ, ಸತ್ಯ ಹರಿಶ್ಚಂದ್ರ ಕನಿಷ್ಠನಾಗಿ ವಿಶ್ವಾಮಿತ್ರ ಬೇಡಿದ, ನಿಜ ಜೀವನದಲ್ಲಿ ಕೊಟ್ಟ.
ಹೌದು
ಈ ಸತ್ಯ ಪರಂಪರೆ ಧರ್ಮದ ಹಾಲು ಮತ್ತು ಪರಂಪರೆಯಲ್ಲಿ ಕನಿಸಿನೊಳಗೆ ಬಂದು ತಾಳಿ ಕಟ್ಟ್ಯಾನ, ಕನಿಸಿನೊಳಗೆ ಭಂಡಾರ ಹಚ್ಚಾನ, ಕನಿಸಿನೊಳಗೆ ಖಾರಿಕ ಕೊಟ್ಟಾನ.
ಹೌದು
ಆ ಎಮ್ಮನ ಉದರದಿಂದ ಮಗ ಹುಟ್ಟುತ್ತ.
ಹೌದು ಹೌದು. ಮಣಿ ಮರ್ಯಾದೆ ತಗದಂತ ತಂದಾರಯ ನಗರಳಿ ನೋಡೊಮ್ಮೆ ನೀ ಹೊರಳಿ.
ನ್ಯಾಗ ಕಟ್ಟದಿ ತಾಳಿ ಮಣಿಯಾಗ ಎತ್ತದ ಗೌಳೆ, ಕನಸಿನ್ಯಾಗ ಕಟ್ಟದಿ ತಾಳಿ ಮಣಿಯಾಗ ಎತ್ತದ ಗೌಳೆ, ಮಣಿ ಮರ್ಯಾದೆ ತಗದಂತ ತಂದಾಲಯ ನಗರೇ ನೋಡೋ ಮೆನೆ ಹೊರಳೆ.
ವಾಟ ಮಾತ ಮರೆತ ಗೌಡ ಇಟ್ಟಗೊಂಡ ಕೊಳ್ಳಿ.
ಮಲ್ಲ ಒಡೆಯ ಬಂಡರ ಕೊಟ್ಟಿದ ಮೊದಲೇ ಪ್ರಾಯಕ ಬಂದ ಮಗಳಿಗೆ ವಾರ ಹುಡಕೋತ ಹಳ್ಳಿ ಗೌಡಂತ ಮಳ್ಳೆ.
ಕನಸಿನಾಗ ಕಟ್ಟಲಿ ತಾಳೆ ಮನೆಯಾಗ ಎದ್ದದ ಗೌಳೆ, ಕನಸಿನ್ಯಾಗ ಕಟ್ಟಲಿ ತಾಳೆ ಮನೆಯಾಗ ಎದ್ದದ ಗೌಳೆ, ಮನೆ ಮರ್ಯಾದೆ ತಗದಂತ ತಂದಾರಯ ನಗರಲೇ ನೋಡೋ ಮೆನೆ ವರಲೇ.
ವಾರ ಹುಡುಕುವ ಗೌಡನ ಮನದರಳಿ ಸುದ್ದಿ ತಿಳಿದು ಮಲ್ಲ ಒಡೆಯ ಬಿರುಗಾಳಿ. ಈ ಸುದ್ದಿ ತಿಳಿದು ಮುದ್ದಮ ಬಂದು ಸಿದ್ದರಾಮವಳಿ ಯಗಲಿಗೆ ಕಂಬಾಳೆ.
ನಾಗ ಕಟ್ಟಲಿ ತಾಳೆ ಮನೆಯಾಗ ಎದ್ದದ ಗೌಳೆ, ಕಸಿನಾಗ ಕಟ್ಟಲಿ ತಾಳೆ ಮನೆಯಾಗ ಎದ್ದದ ಗೌಳೆ, ಮನೆ ಮರ್ಯಾದೆ ತಗದಂತ ತಂದಾಲಯ ನಗರಲೇ ನೋಡೋ ಮೆನೆ ವರಲೇ.
ಕನಸಿನೋಳು ತಾಳಿ ಕಟ್ಟಿ ಹಸಿರು ಬಳಿ ಕುಂಕುಮ ಹಚ್ಚಿ ಹಣಿ ಮೇಲೆ ಇಟ್ಟನ ಕುಂಕುಮ ಬಂದ ಕಾರ್ಯ ಮುಗಿಸಿ ನಡೆದೋ ಮಡದಿ ಚಲುವ ಚಂದೋಳಿ ಕಾಲಾಗ ಹಾಕಿರೋಳೆ.
ಕಸಿನಾಗ ಕಟ್ಟಲಿ ತಾಳೆ ಮನೆಯಾಗ ಎದ್ದದ ಗೌಳೆ, ಕಸಿನಾಗ ಕಟ್ಟಲಿ ತಾಳೆ ಮನೆಯಾಗ ಎದ್ದದ ಗೌಳೆ, ಮನೆ ಮರ್ಯಾದೆ ತಗದಂತ ತಂದಾರಯ ನಗರಲೇ ನೋಡೋ ವರಳೆ.
ಕನಸಿನೋಳು ತಾಳಿ ಕಟ್ಟಿ ಹಸಿರು ಬಳಿ ಅರಿಶಿನ ಹಚ್ಚಿ ಇಟ್ಟನ ಹಣಿ ಮ್ಯಾಲ ಕುಂಕುಮ ಟಿಕಳ. ಬಂದ ಕಾರ್ಯ ಮುಗಿಸಿ ನಡೆದ ಮಡದಿ ಚಲುವ ಚಂದೋಳೆ ಕಾಲಾಗ ಕೆರೋಳೆ.
ಕಂಚಿನಾಗ ಕಟ್ಟದಿ ತಾಳೆ, ಮನೆಯಾಗ ಯಾತದ ಗೌಳೆ, ಮನೆ ಮರ್ಯಾದೆ ತಗದಂತ ತಂದಾರಯನಗರಳೆ ನೋಡೊಮ್ಮೆ ಮರಳೆ.
ಮಗಳ ಮುಖ ನೋಡಿ ಮನೆಯವರ ಮುಖದೊಳು ಇಲ್ಲ ಕಾಳಿ.
ತಮ್ಮ ವರನ ಗೊತ್ತಿಲ್ಲ, ಮದುವೆ ಆಗ್ಯದ, ತಾಳಿ ಕಟ್ಟ್ಯಾರ, ಬಾಸಿಂಗದ, ಮುಂಜಾನೆದ್ದು ನೋಡ್ತಾರೆ ಎಲ್ಲರೂ, ಏನೂ ಗೊತ್ತಿಲ್ಲ ಹೆಂಗಾಯ್ತ.
ಹೆಂಗ್ರಿಪ್ಪ? ಹೌದು ಹೌದು ಹೌದು, ಕಟ್ಟಾರ. ಹೌದು ಹೌದು ಹೌದು, ಹೆಂಗಾಯ್ತು?
ಆ ಯಾರ ಕಳಿ ಉಳಿತದ್ರಿ?
ಹಾ ಹೌದು, ಕಲಿ ಉಳಿಯಲ್ಲ
ಆಗಿನ ಕಾಲದ ಹೇಳತ್ತಿದ್, ಈಗಿನ ಕಾಲದಲ್ರಿ.
ಅವಾಗಿನ
ಈಗ ಏನ್ ರಾತ್ರಿನ ನಡೆದವು ಎದೆ ಮೇಲೆ ಶಾದಿ ಹತ್ತು ಹೇಳು.
ಮೊದಲು.
ಮಗಳ ಮುಖ ನೋಡಿ ಮನೆಯವರ ಮುಖದೊಳು ಇಲ್ಲ ಕಾಳಿ. ಯಾವರನ ಗುರುತ ಇಲ್ಲ ಮದುವೆ ಹಂಗೈತ ಮಗಳಿಗೆ. ಕನ್ಸಿನೋಳಾದ ಹೋದ ಕಾರ್ಯದ ಏನೇಳಗರಗಳೇ ಬಂತಂತ.
ಕಂಚಿನಾಗ ಕಟ್ಟದಿ ತಾಳೆ, ಮನೆಯಾಗ ಯಾತದ ಗೌಳೆ, ಮನೆ ಮರ್ಯಾದೆ ತಗದಂತ ತಂದಾರಯನಗರಳೆ ನೋಡೊಮ್ಮೆ ವರಳೆ.
ಕಾಕಂದಿಯರು ನಿಲ್ತರ ಉಗ್ರ ರೂಪ ತಾಳೆ. ಕಟ್ಟಿದ ತಾಳಿ ಕೆಳಗುಡುದಿಲ್ಲ ಸಿಕ್ಕದ ಬಳುವಳ್ಳಿ. ಮರ್ಯಾದೆ ಕಳ್ಕೊಂಡ ಮಂದ್ಯಾಗ ತಿರುಗುದು ಅಲ್ಲಮ್ಮ ಚಾಳಿ. ಉಂಡ ಒಗದಂಗ
ಕಂಚಿನಾಗ ಕಟ್ಟದಿ ತಾಳೆ, ಮನೆಯಾಗ ಯಾತದ ಗೌಳೆ, ಮನೆ ಮರ್ಯಾದೆ ತಗದಂತ ತಂದಾರಯನಗರಳೆ ನೋಡೊಮ್ಮೆ ವರಳೆ.
ತಲವರ ಎತ್ತರವಾಗಿಯೂ ಮಗಳ ನೆತ್ತಿಸೀಳಿ ಕೋಲ್ಮಿಚ್ಚ ಒಡೆದು ಕಣ್ಣ ಕಳಲು ಬಿದ್ದರು ರಳಿ.
ಭಗವಂತಗೆ ಎರಡೂ ಗೊತ್ತೈತಿ, ಕುಡುದು ಗೊತ್ತೈತಿ, ಹೊಳ್ಳಿ ಕಸಗೊಳದು ಗೊತ್ತೈತಿ.
ಹೆಂಗ್ರೀಪ? ಹಾ, ಕಸ್ಕೊಳ್ದು ಗೊತ್ತದ.
ಹೌದಿಲ್ಲ?
ಹೌದು.
ನೀವಂತೀರಿಲ್ಲ, ನಿಮಗ ಗ್ಯಾರಂಟಿ ಕುಡುದು ಗೊತ್ತೈತಿ, ನಿಮ್ಮಿಂದ ಹೊಳ್ಳಿ ತಗೊಳ್ದು ಅವ್ರಿಗೆ ಗೊತ್ತೈತಿ.
ಹಾ ಹಾ, ಅವ್ರಿಗೆ ಗೊತ್ತದ.
ಏನ್ ಅವ್ರ ಕಿಶನ್ ಕೊಡ್ತಾರೈತಿರಿ?
ಆಹಾ, ಕೊಡಲ್ಲ.
ನಿಮಗ ಕುಡುದು ಗೊತ್ತೈತಿ, ಅವ್ರ ಹೊಳ್ಳಿ ತಗೊಳ್ಳೋದು ಗೊತ್ತೈತಿ.
ಹಾ, ಹೌದು ಹೌದು.
ಹಂಗಿಲ್ಲಿ ದೇವರು ಕನಸಿನಾಗ ತಾಳಿ ಕಟ್ಟ್ಯಾನ.
ಏನ್ ಮಾಡ್ತಾರೆ? ತಾಳಿ ಕಟ್ಟಿದ.
ತಾಳಿ ಕೀಳ್ಬೇಕಂದ್ರ
ಹೌದು ಹೌದಪ್ಪ.
ಅವಾಗ ಪುಣ್ಯಾತ್ಮರ ದೇವರು ಸಮಾಧಾನ ಆಗಲಿಲ್ಲ.
ಆಗಲಿಲ್ಲ,
ಆಕಿಗೆ ಕನಸಿನಾಗ ಬಂದು ಖಾರಿಕ ಭಂಡಾರ ಕೊಡ್ತಾರೆ.
ಕೊಡ್ತಾರ
ಆ ಖಾರಿಕ ಭಂಡಾರ ಸ್ವೀಕಾರ ಮಾಡ್ತಾಳ, ಹೊಟ್ಟಿ ನಿಲ್ತ ನಿತ್ತ ಬಳಕ ತಾಳಿ ಅಥವಾ ಮುಚ್ಚ ಹೊಂಟ್ರು, ಬಾಸಿಂಗ್ ತೆಗೆದ್ರು, ಇದು ಯಾರು ಮುಚ್ಚವ್ರು?
ಶಿವಕ. ಹೌದು, ನಿಲ್ತದ. ಹೌದು ಹೌದಪ್ಪ,
ದಿನಕ್ಕೊಂದು ಚಂದ. ಅವಾಗ ದೊಡ್ಡ ಚಿಂತೆ ಆಗ್ತದೆ. ಶೀಗಿ ಹುಣಿ ದಿವಸ ಬಾನ ತಗೊಂಡು ಹೊಲಕ್ಕೆ ಬರ್ಬೇಕಂತ ಮಗಳಿಗೆ ಹೇಳ್ತಾಳ.
ಹೇಳ್ತಾರ.
ಆಕಿಗೆ ಗೊತ್ತಾಯ್ತು, ನೆಳ್ಳಾನ ಕಾಲು ಬಿಸಿಲಾಗಿಟ್ಟಲು ಮಗಳಲ್ಲ ನಾನು, ನನಗ ತಗೊಂಡು ಬಾ ಅಂದಾರ, ಇವತ್ತು ನಂದು ಪ್ರಾಣ ತೆಗಿತಾರ.
ಹಾ, ಹೌದು ಹೌದಪ್ಪ, ಹೌದು ಹೌದು
ಅವಾಗ ಹೇಳ್ತಾಳ, ನೀ ಕನಸಿನಾಗರೆ ಕಟ್ಟು, ಖರೇರೆ ಕಟ್ಟು, ಖರೆ ನನ್ನ ಕೊರಳಾಗ ತಾಳಿ ಐತಿ.
ಹೌದು
ಈ ಭಾರತ ನಾರಿಗೆ ಒಮ್ಮೆ ಕೊರಳಾಗ ತಾಳಿ ಬತ್ತಂದ್ರ ಅದು ಎಂದೂ ತೆಗಿಲಿಕ್ಕೆ ಸಾಧ್ಯ ಇಲ್ಲ ತಿಳ್ಕೊಂಡು ಹಿಂಗ ನೇಮ ಸುರ್ತಿ ಅತ್ತ.
ಹೌದು ಹೌದು
ಮತ್ತೆ ಇವತ್ತು ನೀವು ಉಳಿಸೋದು ಬಿಡಿಸೋದು ಎರಡು ನಿನ್ ಕೈ.
ಹೌದು ಹೌದಪ್ಪ,
ಅವಾಗ ಮಗಳು ಹೊಲಕ್ಕೆ ಹೋಗ್ತಾಳ, ಬಾಳಿ ಗಿಡದ ಗೋರಿ ತೋಡ್ಯಾರ.
ಹೌದು ಹೌದು,
ಕೇಳ್ತಾರೆ, ಈ ಪಾಪದ ಪಿಂಡಕ್ಕೆ ತಂದ್ಯಾರ?
ಹಾ, ಹೌದು
ನನಗೆ ಗೊತ್ತಿಲ್ಲ, ಸ್ವಪ್ನದಾಗ ಆದಂತ. ಅವಾಗ ತಲವಾರು ಎತ್ತಾರ, ಇಂತಾದ ಪಿಂಡ ಬ್ಯಾಡತ್ತ.
ಹೌದು ಹೌದು
ಏನ್ ಕೈ ಮ್ಯಾಲೆತ್ತಾರ, ಮ್ಯಾಲಿನ ಕೈ ಮ್ಯಾಲ ನಿಂತವ, ಕಣ್ಣು ಹೋಗ್ಯಾವ, ಕುರುಡ್ರಾಗಿ ನಿಂತ ಕುರುಡ್ರಾಗಿ ನಿಂತಾರ.
ಹೌದು ಹೌದಪ್ಪ. ಹಾ,
ಅವಾಗ ಕೇಳ್ತಾರ ಮಗಳಿಗೆ, ಏನಂತ ಕೇಳ.
ಏನಂತಂದ್ರಿಪ್ಪ?
ತಲವರ ಎತ್ತರವಾಗಿಯೂ ಮಗಳ ನೆತ್ತಿಸೀಳಿ ಕೋಲ್ಮಿಚ್ಚ ಒಡೆದು ಕಣ್ಣ ಕಳದು ಬಿದ್ದರು ರಳಿ. ಮಾಡಿದ ತಪ್ಪ ಮನ್ನಿಸಿ ಮಗಳೇ ಬಿಡುವಮ್ಮೆ ಉಗಳೇ ಬ್ಯಾಡಂದ್ರೋರಗಳೇ.
ಕಠಿನಾಗ ಕಟ್ಟೋದಿ ತಾಳೆ ಮನೆಯಾಗ ಎದ್ದದ ಗೌಳೆ ಮನೆ ಮರ್ಯಾದೆ ತಗದಂತ ತಂದಾರಯ ನಗರಳೆ ನೋಡೊಂಬೆನೆ ಹೊರಳೆ.
ಮಣ್ಣ ಒರೆಸಿ ಕಣ್ಣ ಕೊಟ್ಲು ಮಾಕಾಳಿ.
ಅದಕ್ಕ ಜ್ಞಾನಿ ಹೇಳ್ಯಾರ ತಮ್ಮ, ಈ ಮಣ್ಣಿಗೆ ಕಿಮ್ಮತ್ತು ನಾವ್ ಎಷ್ಟು ಕಟ್ಟಾತೀವಿ ಅಂದ್ರ ಸ್ಕ್ವೇರ್ ಫುಟ್ ಮ್ಯಾಲ ಕಿಮ್ಮತ್ತು ಕಟ್ಟಾತೀವಿ.
ಏನತ್ತಂದ್ರಿಪ್ಪ? ಹಾ, ಹೌದು ಹೌದಪ್ಪ,
ಒಂದು ಮಾವಿನ ಗೊಪ್ಪ ಮಣ್ಣಾಗ ಹಾಕಿರಿ, ನೀರು ಮಣ್ಣಾಗ ಬಿಟ್ಟಿರಿ, ಅದು ಮಳಿಕ್ ಹೊಡೆದ ಮ್ಯಾಲ ಬಂದದ ಮಣ್ಣಾಗ, ಬೆಳೆದ ಹೂ ಬಿಟ್ಟದ ಮಣ್ಣಾಗ.
ಹಾಕ್ಯವ್ರಿಪ್ಪ. ಹೌದು ಹೌದು ಹೌದಪ್ಪ, ಹೌದು
ಖರೆ ಮಣ್ಣಾಗ ಬೆಳೆದ ಮಣ್ಣಾಗ ನಿಂತ ನಮಗ್ ಹಣ್ಣು ಕೊಡ್ತತಿ ಭೂಮಿದ ಎಷ್ಟು ಪುಣ್ಯ ಇರ್ಬೇಕು.
ಹೌದು ಹೌದು ಹೌದು
ಆದ್ರೆ ನಾವೇನ್ ಮಾಡತ್ತೀವಿ, ಸ್ಕ್ವೇರ್ ಫುಟ್ ಮಾಪ್ ಮಾಡಿದೀವಿ.
ಹೌದು.
ಅದಕ್ಕ ಕೇಳತ್ತ, ನನಗೆಟ್ಟು ಕಿಮ್ಮತ್ತು ಕಟ್ತಿ ಕಟ್ಟು, ಒಂದ್ ದಿವ್ಸ ನಿನಗ ಕಿಮ್ಮತ್ತಿಲ್ಲದಂಗ ನನ್ನೊಳಗೆ ತಗೊಳಕ್ಕಿದೆ ಅನ್ನೋದು ಮರಿಬೇಡ ತಿಳ್ಕೊಂಡು ಭೂಮಿ ತಾಯಿ.
ಏನತ್ತಂದ್ರಿ? ಹಾ, ಹೌದು ಹೌದು ಹೌದು.
ಅದಕ್ಕ ಆ ಮಣ್ಣು ತಗೊಂಡು ಅವ್ರ ಕಣ್ಣಿಗೆ ಒರೆಸ್ತ, ನೀನ ಉಳಿಸ್ಬೇಕಂತ ತಿಳ್ಕೊಂಡು ಅವಾಗ ಕಣ್ಣು ಬರ್ತದೆ.
ಹಾ, ಹೌದು ಹೌದು, ಬರ್ತಾವ.
ಕೇಳು.
ಮಣ್ಣ ಒರೆಸಿ ಕಣ್ಣ ಕೊಟ್ಲು ಮಾಕಾಳಿ. ನಮ್ಮ ಜ್ಞಾನ ಸುಟ್ಟಿ ಇಟ್ಟು ಜ್ಞಾನದ ಕೊಳ್ಳಿ. ಸಿದ್ದರಾತ ತನಯನ ಸಾಹಿತ್ಯ ಬೆಳ್ಳಿ ಗುರುವಿನ ಕೆಂದೋಳಿ ಹಚಗೊಂಡ ಪದದೋಳೆ.
ನಾಗ ಕಟ್ಟದಿತಾಳೆ ಮಣಿಯಾಗ ಎತ್ತದ ಗೌಳೆ ಮಣಿ ಮರಿಯದೆ ತಗದಂತ ತಂದಾರಯ ನಗರಳೆ ನೋಡೊಮ್ಮೆನೆ ಒರಳೆ.
ಮಣ್ಣ ಒರೆಸಿ ಕಣ್ಣ ಕೊಟ್ಲು ಮಾಕಾಳೆ. ನಮ್ಮ ಜ್ಞಾನ ಸುಟ್ಟಿ ಇಟ್ಟು ಜ್ಞಾನದ ಕೊಳ್ಳಿ. ಸಿದ್ದರಾತ ತನಯನ ಸಾಹಿತ್ಯ ಬಳ್ಳಿ ಗುರುವಿಗೆ ಕೆಂದೋಳಿ ಹಚಗೊಂಡ ಪದದೋಳೆ.
ನಾಗ ಕಟ್ಟದಿತಾಳೆ ಮಣಿಯಾಗ ಎತ್ತದ ಗೌಳೆ ಮಣಿ ಮರಿಯದೆ ತಗದಂತ ತಂದಾರಯ ನಗರಳೆ ನೋಡೊಮ್ಮೆ ಒರಳೆ.